ಹಲೋ ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ಇವತ್ತು ಬೆಳಗ್ಗೆ ತಿಂಡಿ ಮಾಡೋದೇನು, ರೊಟ್ಟಿ ಮಾಡಿಬಿಡೋಣ ಅಂತೇಳಿ ಅದಕ್ಕೆ ಮಡಕೆ ಕಾಳಿನ ಪಲ್ಯ ಮಾಡೋಣ ಅಂದ್ಕೊಂಡಿದ್ದೆ. ಅದಕ್ಕೆ ರಾತ್ರಿಯೇ ನಿನ್ನೆನೇ ನಾನು ತೊಳೆದು ಮೊಳಕೆ ಬರ್ಸ್ಕೊಂಡಿದ್ದೆ. ಅಂದರೆ ಇದು ಬೇಗ ಮೊಳಕೆ ಬಂದ್ಬಿಡುತ್ತೆ ಕಾಳು ಒಂದಿನಕ್ಕೆಲ್ಲ. ಇದನ್ನು ತೋರಿಸ್ತೀನಿ ನಿಮಗೆ. ನಾನು ಮೊಳಕೆ ಬರೋಕ್ಕಿಂತ ಮುಂಚೆನೇ ಇದನ್ನೇ ಮಡಿಕೆ ಕಾಳು ಅಂತ ಕರೀತಾರೆ. ಇದು ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ ಮಡಿಕೆ ಕಾಳು ಅಂತ ಕೇಳಿದ್ರೆ. ತುಂಬ ಟೇಸ್ಟಾಗಿರುತ್ತೆ ಪಲ್ಯ, ಆಮೇಲೆ ಸಾಂಬಾರು ಕೂಡ ತುಂಬ ಚೆನ್ನಾಗಿರುತ್ತೆ. ಇದನ್ನು ಒಂದು ಸಲ ಮಾಡಿ ನೋಡಿ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟು ಮೊಳಕೆ ಕಾಳೆಲ್ಲನೂ ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋಣ. ನೋಡಿ, ವಾಶ್ ಮಾಡ್ಕೊಂಡಿದ್ದೀವಿ. ಈಗ ಇದಕ್ಕೆ ಏನು ಬೇಕಂತ ನೋಡೋಣ ಸಾಮಾನುಗಳು. ಒಂದು 2 ಟೊಮೆಟೊ ತೊಗೊಂಡಿದ್ದೀನಿ ಸಣ್ಣದು, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ. ಇದಿಷ್ಟು ಒಗ್ಗರಣೆಗೆ. ನಾನು ಮಸಾಲೆ ಸ್ವಲ್ಪ ಮಾಡಿ ಹಾಕ್ತೀನಿ, ಅದೇನಂತ ಆಮೇಲೆ ತೋರಿಸ್ತೀನಿ. ಬನ್ನಿ ಫಸ್ಟ್ ಒಗ್ಗರಣೆ ಹಾಕೊಂಡ್ಬಿಡೋಣ. ನೋಡಿ, ಬಾಣಲೆ ಕಾಯಕ್ಕಿಟ್ಟು ಒಂದು ಸ್ಪೂನು 1.5 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀವಿ. ಸಾಸಿವೆ, ಕರಿಬೇವು, ಹಾಗೆ ಈರುಳ್ಳಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೊಳಕೆ ಕಾಳುಗಳನ್ನ ತಿನ್ನೋದ್ರಿಂದ ಮಕ್ಕಳಿಗೆ, ದೊಡ್ಡವರಿಗೆ ಆಗಲಿ ತುಂಬ ಹೆಲ್ತಿಗೆ ಬೆನಿಫಿಟ್ ಇದೆ. ದಯವಿಟ್ಟು ಯಾವಾಗಲೂ ವಾರದಲ್ಲಿ ಒಂದು ಸಲದಿಂದ 2 ಸಲ ಏನಾದರೂ ಮೊಳಕೆ ಕಾಳುಗಳು, ಎಲ್ಲ ಥರ ಕಾಳುಗಳನ್ನು ವಾರದಲ್ಲಿ ಒಂದು ಸಲ ಒಂದು ಕಾಳು, ಇನ್ನೊಂದು ವಾರ ಇನ್ನೊಂದು ಕಾಳು, ಆ ಥರ ಮಕ್ಕಳಿಗಾಗಲಿ ಯಾರಿಗಾದ್ರು ಕೊಡ್ರಿ, ಚೆನ್ನಾಗಿರುತ್ತೆ ಮೊಳಕೆ ಕಾಳುಗಳ ಪಲ್ಯ. ರುಚಿಗೆ ತಕ್ಕಷ್ಟು ನಾನು ಈಗಲೇ ಹಾಕ್ಕೊಂಡ್ಬಿಡ್ತೀನಿ ಈರುಳ್ಳಿ ಫ್ರೈ ಆಗೋದಕ್ಕೆ. ಮೊಳಕೆ ಕಾಳನ್ನ ಹಾಕೊಳ್ಳೋಣ, ಮಡಕೆ ಕಾಳನ್ನ ಮಿಕ್ಸ್ ಮಾಡ್ಕೊಳ್ಳಿ. ಇದು ನೋಡಿ, ಇದು ಒಂದು ಸ್ವಲ್ಪ ಒಂದು 5ರಿಂದ ಒಂದು 10 ನಿಮಿಷ ಎಣ್ಣೆಯಲ್ಲೇ ಬೇಯಲಿ ಚೆನ್ನಾಗಿ. ಮಸಾಲೆನ ರೆಡಿ ಮಾಡ್ಕೊಂಬಿಡೋಣ. ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದೇ ಒಂದು ಬೆಳ್ಳುಳ್ಳಿ, ಒಂದು 2 ಪೀಸ್ ಶುಂಠಿ, ಒಂದು 4 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ನಾನು ಇಲ್ಲಿ. ಅದು ಖಾರ ಇದೆ, ಹಾಗಾಗಿ ನಾನು ಇಷ್ಟು ತೊಗೊಂಡಿದ್ದೀನಿ, ಒಂದು ಮೀಡಿಯಮ್ ಖಾರ. ನಿಮಗೆ ಎಷ್ಟು ಖಾರ ಬೇಕೋ ನೀವು ಅಷ್ಟು ತೊಗೊಳ್ಳಿ. ಆಮೇಲೆ ಸ್ವಲ್ಪ ಜೀರಿಗೆ, ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಜಜ್ಕೊಳ್ಳೋಣ. ಮಿಕ್ಸಿಯಲ್ಲಿ ಹಾಕೋದು ಏನು ಅಂತೇಳಿ ನಾನು ಹೀಗೆ ಕೈಯಲ್ಲಿ ಜಜ್ಕೊತೀನಿ, ಟೇಸ್ಟ್ ಇರುತ್ತಲ್ವ ಅಂತೇಳಿ. ನೋಡಿ, ಇಷ್ಟು ಜಜ್ಜಾಗಿದೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಜಜ್ಕೊಳ್ಳಿ, ನನಗೆ ಇಷ್ಟು ಸಾಕು. ನೋಡಿ, ಇದು ಆಗಲೇ ಚೆನ್ನಾಗಿ ಫ್ರೈ ಆಗಿದೆ. ಈಗ ಒಂದು ಟೊಮೆಟೊ ಹೆಚ್ಕೊಂಡಿದ್ವಲ್ಲ, ಅದನ್ನು ಹಾಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 2 ನಿಮಿಷ ಟೊಮೆಟೊ ಫ್ರೈ ಆಗಲಿ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಆಗಿದೆ. ಈಗ ನಾವು ಮಾಡ್ಕೊಂಡಿದ್ವಲ್ಲ ಮಸಾಲೆ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ಮೆಲ್ ಗಮ್ ಅಂತಿದೆ.
ಖಂಡಿತವಾಗ್ಲೂ ಒಂದ್ಸಲ ಮಾಡಿ ನೋಡಿ, ನಿಮಗೆ ನಿಜವಾಗ್ಲೂ ಇಷ್ಟ ಆಗುತ್ತೆ. ಇದು ರೊಟ್ಟಿಗೆ ಅಂತಲ್ಲ, ಚಪಾತಿಗೆ ಮತ್ತು ರೈಸ್ಗೆ ನೆಂಚ್ಕೊಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಮೊಳಕೆ ಕಾಳು ಯಾವುದೇ ಮೊಳಕೆ ಪಲ್ಯ ಅಂದ್ರೂ ತುಂಬ ಟೇಸ್ಟ್ ಇರುತ್ತೆ. ಇದು ಸ್ವಲ್ಪ ಇನ್ನೂ ಸ್ವಲ್ಪ ಟೇಸ್ಟ್ ಜಾಸ್ತಿ ಇರುತ್ತೆ. ಟ್ರೈ ಮಾಡಿ ನೋಡಿ. ಈಗ ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ಳೋಣ. ಅರಿಶಿನ ಪುಡಿ ಹಾಕಿದ್ವಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಒಂದು ಸ್ವಲ್ಪ ಸಾಂಬಾರು ಪುಡಿ ಹಾಕೊಳ್ಳೋಣ. MTR sambar ಪುಡಿ ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ ಹಾಕ್ತಿದ್ದೀನಿ ಅಷ್ಟೆ. ಬೆಲ್ಲ ಹಾಕೋದಕ್ಕೆ ಇಷ್ಟ ಇದ್ದರೆ ಹಾಕಿ, ಇಲ್ಲಾಂದರೆ ಬೇಡ, ಹಾಗೆ ಚೆನ್ನಾಗಿದೆ. ಬೆಲ್ಲ ಏನು ಅವಶ್ಯಕತೆ ಇರಲ್ಲ. ಖಾರದ ಪುಡಿ ನಿಮಗೆ ಖಾರ ಬೇಕನ್ಸಿದ್ರೆ, ಅದು ಹಸಿಮೆಣ್ಸಿನ್ಕಾಯಿ ಖಾರ ನಿಮಗೆ ಸಾಕಾಗಲಿಲ್ಲ ಅಂದರೆ ಇನ್ನೊಂದು ಖಾರ ನೋಡಿಕೊಂಡು ಇನ್ನೊಂದು ಸ್ವಲ್ಪ ಖಾರದ ಪುಡಿ ಬೇಕಾದ್ರೆ ಹಾಕ್ಕೊಳ್ಳಿ. ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಒಂದು 5 ನಿಮಿಷ ಬೇಯಕ್ಕೆ ಬಿಡೋಣ. 5ರಿಂದ ಒಂದು 10 ನಿಮಿಷ ಬೇಯಕ್ಕೆ ಬಿಡೋಣ. ಗುರಾಳ್ ಪುಡಿ ಬೇಕಾದ್ರೆ ನೀವು ಹಾಕೊಬೋದು. ನೀರು ನೋಡಿ ಎಷ್ಟು ಬೇಕಾಗುತ್ತೋ ಅಷ್ಟು ನೋಡಿಕೊಂಡು ಅದು ಕಾಳು ಬೇಯೋದಕ್ಕೆ ಅಷ್ಟು ಹಾಕ್ಕೊಳ್ಳಿ. ಇದೇನು ಹೊರಗಡೆ ಸಪ್ರೇಟ್ ಬೇಯಿಸ್ಕೊಂಡೇ ಹಾಕೊಬೇಕಂತೇನಿಲ್ಲ, ಇದರೊಳಗೆ ಬೆಂದ್ಬಿಡುತ್ತೆ ಕಾಳು. ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಉಪ್ಪು ಗಿಪ್ಪೆಲ್ಲ ನೋಡಿಕೊಂಡು ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಬೇಯಲಿ. ಏನಮ್ಮ, ಏನಿದು? ಆಬ ಬೇಕಾ? ಯಾಕೆ, ಏನಕ್ಕೆ ಆಗ್ತಿದ್ಯಾ? ಕುಡಿಯೋಕ್ಕ? ಶೀ, ಈ ನೀರಾ? ಶೀ, ಇಲ್ಲಮ್ಮ. ಎಲ್ಲಿ ಏನು ಮಾಡ್ತಿದ್ಯಾ ನೀನು? ಏನು ಮಾಡ್ತಿದ್ಯಾ? ಗೋಬಿ ಮಾಡ್ತಿದ್ಯಾ? ಎಲ್ಲಿ? ನನ್ನ ಮಗಳು ಏನೋ ಮಾಡ್ತಾಳೆ ಕಿತಾಪತಿ, ಏನು ಮಾಡ್ತೀಯ ಅಂತ ನೋಡೋಣ. ಏನು ಮಾಡ್ತೀಯ ಮಗ? ಏನು ಮಾಡ್ತಿದ್ಯಾ? ನೀರು ಹಾಕ್ತಿದೀಯಮ್ಮ ಬಂಗಾರಿ? ಎಲ್ಲಿ ಹಾಕ್ತಿದ್ಯ ಮಗ? ಗಿಡಕ್ಕೆ ನೀರು ಹಾಕ್ತಿದ್ಯಾ? ಓ ಜಾಣಿ, ವೆರಿ ಗುಡ್ ಮಗ. ವಾ, ವೆರಿ ಗುಡ್. ಬೇರೆ ಇಟ್ಟಿದ್ವಲ್ಲ, ನೋಡೋಣ ಅಂತ ಬಂದೆ. ನೋಡಿ ಆಗಿದೆ ಆಗಲೇ. ನಮಗೆ ನೀರೊಂಚೂರು ಹೋಗಬೇಕಲ್ವಾ, ಅದಕ್ಕೊಂದು ಸ್ವಲ್ಪ ಇನ್ನೊಂದು 5 ನಿಮಿಷ ಬೇಯಲಿ. ನಮ್ಮಮ್ಮ ನಮಗೆ ಆವಾಗ ನಾವು ಸಣ್ಣವರಿದ್ದಾಗ, ಒಟ್ಟು ನಾವು ಮದುವೆ ಆಗಿ ಬರೋವರೆಗೂ ಬೆಳಗ್ಗೆ ಹಾಲೊಟ್ಟೆಗೆ ಈ ಶೇಂಗಾ ಬೀಜ, ಆಮೇಲೆ ಇದು ಹೆಸರು ಕಾಳು, ಕಡಲೆಕಾಳು, ನಾಲ್ಕೇ ನಾಲ್ಕು ಮೆಂತೆ, ಇದನ್ನೆಲ್ಲ ರಾತ್ರಿ ಹೊತ್ತು ನೆನೆಸಿ ಬೆಳಗ್ಗೆ ಎದ್ದ ತಕ್ಷಣ ಹಾಲೊಟ್ಟಿಗೆ ಕೊಡೋರು ತಿನ್ನೋದಕ್ಕೆ. ಅವಾಗೆಲ್ಲ ನಾವು ಹೆಲ್ದಿ ಆಗಿದ್ವಿ. ಮದುವೆ ಆದ ಬಂದಮೇಲೆ ನಾವೇ ಅಡುಗೆ ಮಾಡೋದಲ್ವಾ, ನಾವೇ ಅಡುಗೆ ಮಾಡಿದ ತಕ್ಷಣ ನಮಗೆ ಅಡುಗೆ ಮಾಡೋಷ್ಟೊತ್ತಿಗೆ ಸಾಕಾಗ್ಬಿಟ್ಟಿರುತ್ತೆ. ಅದೆಲ್ಲ ಮಾಡ್ಕೊಂಡು ತಿನ್ನೋಷ್ಟು ಪೇಷನ್ಸ್ ನಮಗೂ ಇರಲ್ಲ. ಅದರಲ್ಲೂ ಮಕ್ಕಳಾದ್ಮೇಲಂತೂ ಅವ್ರು ನೋಡ್ಕೊಳ್ಳೋದೇ ಆಗಿಬಿಟ್ಟಿರುತ್ತೆ. ಅದೆಲ್ಲ ನಮಗೆ ಪೇಷನ್ಸೇ ಇರಲ್ಲ. ಆದರೂ ನಮ್ಮ ಹೆಲ್ತ್ನ ನಾವು ಕಾಪಾಡ್ಕೊಬೇಕು. ನಮಗೋಸ್ಕರ ಆದರೂ ನಮ್ಮ ಮಕ್ಕಳಿಗೋಸ್ಕರನಾದರೂ ನಾವು ಹೆಲ್ದಿಯಾಗಿರ್ಬೇಕಲ್ವಾ. ಅದನ್ನು ನಾವು ತಿನ್ನಬೇಕು, ದೊಡ್ಡವರಿಗೂ ಕೊಡಬೇಕು. ಆಮೇಲೆ ನಮ್ಮ ಮಕ್ಳಿಗೂ ಕೂಡ ಮೊಳಕೆ ಕಾಳನ್ನ ನೆನೆಸಿ ಕೊಡೋದ್ರಿಂದ ತುಂಬ ಆರೋಗ್ಯಕ್ಕೆ ಬೆನಿಫಿಟ್ಸ್ ಇದ್ದಾವೆ. ಎಲ್ಲರೂ ತಿಂದು ಆರೋಗ್ಯವಾಗಿ ಚೆನ್ನಾಗಿರ್ರಿ, ಹೆಲ್ತ್ನ ಯಾವಾಗಲೂ ಕಾಪಾಡ್ಕೊಳ್ಳಿ. ನೋಡಿ ಆಗಿದೆ ಹಾಗೆ ನಮ್ಮ ಪಲ್ಯ. ಈಗ ಕೊತ್ತಂಬರಿ ಸೊಪ್ಪು ಹಾಕೊಂಡ್ಬಿಡೋಣ.
ಒಂದು ಸಲ ಮಿಕ್ಸ್ ಮಾಡಿಕೊಂಡು ಒಂದು 2 ನಿಮಿಷ ಬೇಯಿಸೋಣ. ನಮ್ಮ ಪಲ್ಯ ಆಗಿದೆ. ಈಗ ಗ್ಯಾಸ್ನ ಆಫ್ ಮಾಡ್ಕೊಳ್ಳೋಣ. ಮೊಳಕೆ ಮಡಿಕೆ ಕಾಳು ಪಲ್ಯ ತಿನ್ನೋದಕ್ಕೆ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.